ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಗೆ ಚಾಲನೆ. ದೈಹಿಕ ಸದೃಢತೆಗೆ ಕ್ರೀಡೆಗಳು ಅಗತ್ಯ: ಶಾಸಕ ಜಿ ಹಂಪಯ್ಯ ನಾಯಕ. ಯುವಕರು ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಸದೃಢರಾಗಲು ಕ್ರೀಡೆಗಳು ಅವಶ್ಯಕವಾಗಿದೆ ಎಂದು ಶಾಸಕ ಜಿ ಹಂಪಯ್ಯ ನಾಯಕ ಹೇಳಿದರು. ತಾಲೂಕಿನ ಬಲ್ಲಟಗಿ ಗ್ರಾಮದಲ್ಲಿ ಭಾನುವಾರ ಚಂದಾವಲಿ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಕ್ರೀಡೆಯಲ್ಲಿ ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಬೇಕು. ಯಾವುದೇ ವೈಯಕ್ತಿಕ ಪ್ರತಿಷ್ಠೆಗೆ ತೆಗೆದುಕೊಳ್ಳದೆ ಕ್ರೀಡಾ ಮನೋಭಾವದಿಂದ, ಸ್ನೇಹ ಸೌಹಾರ್ದತೆಯಿಂದ ಪಂದ್ಯಾವಳಿ ಯಶಸ್ವಿಗೊಳಿಸುವಂತೆ ಯುವಕರಿಗೆ ಸಲಹೆ ನೀಡಿದರು. ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ವಿಜೇತರಾದ ತಂಡಕ್ಕೆ ಪ್ರಥಮ ಬಹುಮಾನ 31,000 ನಗದು ಬಹುಮಾನ ನೀಡುವುದಾಗಿ ಶಾಸಕ ಜಿ ಹಂಪಯ್ಯ ನಾಯಕ, ದ್ವಿತೀಯ ಬಹುಮಾನ 15,000 ನಗದು ಬಹುಮಾನ ನೀಡುವುದಾಗಿ ಡಿ ಅರುಣ್ ಕುಮಾರ್ ನಾಯಕ ನೀಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ವಿಎಸ್ಎಸ್ಎನ್ ಸಂಘದ ಅಧ್ಯಕ್ಷರಾದ ನೀಲಕಂಠರಾಯ ಕಾಮರೆಡ್ಡಿ, ರಂಗಾರೆಡ್ಡಿ, ವಕೀಲರು ಪ್ರವೀಣ್ ಕುಮಾರ್ ನುಗಡೋಣಿ, ಬೀರಪ್ಪ ಕೊತ್ತಪಲ್ಲಿ ಸೇರಿದಂತೆ ಇತರರು ಇದ್ದರು. ಬಿ ರಮೇಶ್ ಬಲ್ಲಟಗಿ, Chamundi news, Sirivara.